ಬ್ಯಾಂಕ್ ಆಫ್ ಬರೋಡಾದಲ್ಲಿ ಗ್ರಾಹಕರ ಜೊತೆ ಕ್ಯಾಶಿಯರ್ ವಾಗ್ದಾಳಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಇರುವಂತಹ ಬ್ಯಾಂಕ್ ಆಫ್ ಬರೋಡಾದಲ್ಲಿ 50 ರೂಪಾಯಿಯ ಹಳೆಯ ನೋಟನ್ನು ಉದ್ದೇಶಪೂರ್ವಕವಾಗಿ ಬದಲಾಯಿಸಿಕೊಡಲು ನಿರಾಕರಿಸುತ್ತಿರುವಂತಹ ಕ್ಯಾಶಿಯರ್. 50 ರೂಪಾಯಿಯ ಹಳೆಯ ನೋಟು, 10 ರೂಪಾಯಿಯ ನೋಟುಗಳು ಬ್ಯಾಂಕಿನ ಕ್ಯಾಶಿಯರ್ಗೆ ಕಸ್ಟಮರ್ ಕೊಟ್ಟಿರುತ್ತಾರೆ. 50 ರೂಪಾಯಿಯ ಹಳೆಯ ನೋಟು ಚಲಾವಣೆಯಲ್ಲಿದ್ದರೂ ಸಹ ಹೊರಗಡೆ ಸಣ್ಣಪುಟ್ಟ ವ್ಯಾಪಾರಸ್ಥರು ಆ ನೋಟುಗಳನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಾರೆ. ಹೀಗಾಗಿ ಬ್ಯಾಂಕಿನ 50 ರೂಪಾಯಿಯ 10 ನೋಟುಗಳನ್ನು ಬದಲಾಯಿಸಿಕೊಡು ಎಂದು ಕೇಳಿದಾಗ ಗ್ರಾಹಕರೊಡನೆ ವಾಗ್ದಾಳಿಗಿಳಿದಂತಹ ಕ್ಯಾಶಿಯರ್ ಬ್ಯಾಂಕಿನ ಮ್ಯಾನೇಜರ್ ಸ್ಥಳಕ್ಕೆ ಬಂದು ನೋಟನ್ನು ಬದಲಾಯಿಸಿಕೊಡು ಎಂದು ಕ್ಯಾಶಿಯರ್ಗೆ ಹೇಳಿದರು. ತನ್ನ ಹಠವನ್ನು ಬಿಡದೆ ಆ ನೋಟುಗಳನ್ನು ಗ್ರಾಹಕರಿಗೆ ಕೊಟ್ಟು ಕಳಿಸಿರುತ್ತಾನೆ. ಮೇಲಾಧಿಕಾರಿಗಳು ಈತನ ಮೇಲೆ ಕಠಿಣ ಕ್ರಮವನ್ನು ತೆಗೆದುಕೊಂಡು ಮತ್ತೊಮ್ಮೆ ಈ ರೀತಿ ಗ್ರಾಹಕರೊಡನೆ ವಾಗ್ದಾಳಿ ಆಗದಂತೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸರ್.
ಇವ್ರು ಕಸ್ಟಮರ್ ತಗೋತೀನಿ ಅಂತಾರೆ, ಇವ್ರು ಬಂದು ರೊಕ್ಕ ಕ್ರಿಯೇಟ್ ಮಾಡ್ತಾರೆ ಬ್ರಾಂಚ್ ತುಂಬಾ.
ಹಾಂ.
ಆಯ್ತ್ರಿ ಸರ್, ತಗೋರಿ ಕ್ಯಾಶ್.
ಸರ್, ಇದು ಹೊರಗಡೆ ತಗೊಳ್ಳಲ್ಲ ಸರ್. ನೀವು ಯಾಕೆ ಅದನ್ನ ಎಕ್ಸ್ಚೇಂಜ್ ಮಾಡಿ ಕೊಡ್ತಾ ಇಲ್ಲ ಸರ್? ಸರ್, ಇದನ್ನ ಎಕ್ಸ್ಚೇಂಜ್ ಯಾಕೆ ಮಾಡಿ ಕೊಡ್ತಾ ಇಲ್ಲ ಸರ್?
ಸರ್, ಇದು ವ್ಯಾಲಿಡ್ ಅದ ರೀ. ನೋಟ್ ಖರಾಬ್ ಆಗಿ.
ಸರ್, ಅದು ನೋಟ್ ನಮಗೆ ಬೇಡ ಸರ್, ಎಕ್ಸ್ಚೇಂಜ್ ಮಾಡಿ ಕೊಡ್ಬೇಕು sir.
No, no, no. Sir, we have to do all these things. They are creating here ruckus means what?
Okay sir.
Okay sir. Yes sir. ಅಲ್ಲೇ ಅಲ್ಲ, ನಾವು ಮಾಡ್ಬೋದು, ನಾವು ಅಷ್ಟೇ ರೀ.
ಮಾಡಿ, ಓಕೆ, ಮಾಡಿ ಸರ್. ಮಾಡಿ ಸರ್.
ನಿಮ್ಮ ಒಂದೇ ಅದನ್ರಿ mobile?
Okay, okay sir.
ಇವ್ ನೋಟ್ ವ್ಯಾಲಿಡ್ ಅದಾವ, ಕಸ್ಟಮರ್ ತಗೊಳತ್ತಿಲ್ಲ, ಕಸ್ಟಮರ್ ಅವ್ರು ಇದಾರ, ಇವ್ರು ಬಂದ್ ರೊಕ್ಕ ಕ್ರಿಯೇಟ್ ಮಾಡ್ತಾರೆ.
ಸರ್, ಕಸ್ಟಮರ್ ಹೇಳ್ತಾ ಇದ್ದಾರೆ, ಅದು ನೋಟ್ ಕಸ್ಟಮರ್ ಇಲ್ಲೇ ಇದ್ದಾರೆ ಸರ್.
ನದ್ದಾಫ್ ಅವರು.
ಹಾ, ಓಕೆ ಸರ್.
ಇವ್ರು ಯಾರೋ
बाहर नहीं लेते हैं.
बाहर नहीं लेगा तो ले ये
नहीं नहीं, बाहर नहीं ले रहे हैं, एक्सचेंज करको दो कर.
ಬಾರ್ ನೀವು ಹೊರ ಹೋಗಿರಿ ಅಮ್ಮ.
जरा बदल
ಹೊರ ಹೋಗಿ ಕೇಳಿರಿ, ಕ್ಯಾಶ್ ಕೇಳಿರಿ.
आने होता नहीं.
ಹೊರಗೆ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
बोल,
ಹೊರಗ್ ಕ್ಯಾಶ್ ಕೇಳಿರಿ, ಹೊರಗ್ ತಗೊಳಂತಂದ್ರಿ. ಇಲ್ಲೇ ತಗೊಂಡ್ರಿ ಇಲ್ಲ? ಯಾರು ತಗೊಂಡಿಲ್ಲ ಇಲ್ರಿ?
ಹಾ, ಎಕ್ಸ್ಚೇಂಜ್ ಮಾಡಿ ಕೊಡತ್ರಿ, ಹೊರಗೆ ತಗೊಳಂಗಿಲ್ಲ, ಎಕ್ಸ್ಚೇಂಜ್ ಮಾಡಿ ಕೊಡತ್ ಹೇಳ್ರಿ ಅವ್ನು. 500 ರೂಪಾಯಿ ಬೇರೆ ಕೊಡತ್ ಹೇಳ್ರಿ.
में चाहिए वो नहीं.
ಅಲ್ಲ, ಪ್ರಾಬ್ಲಮ್ ಅಲ್ಲ, ನೀವು ಅಲ್ಲಿ ಹೋಗಿ ಕೇಳ್ರಿ. ಅಲ್ಲಿ ಬಂದಿಲ್ಲ, ಯಾರು ಇಡೋವರೆಗೂ ಕೊಟ್ಟಿಲ್ಲ. ನೀವು ಕ್ರಿಯೇಟ್ ಮಾಡಕ್ಕೆ ಮಾಡಲ್ಲ.
नहीं नहीं, उन्होंने नहीं लेगा तो करने आता हो.
नको कर बोल, छोड़ तो खुला.
दूसरे देव जी.
ये तो मैं तेरे नाम पर
चाहिए वो 500 की होते.
कस्टमर के ऊपर डाल रहा हूँ पैसे नहीं.
बहुत नहीं जरे हैं जो.
ನಿಮ್ದು ಏನೂ ಇಲ್ಲ ಅದು. ಇವ್ರ ಕ್ರಿಯೇಟ್ ಮಾಡ್ತಾರೆ, ಅಲ್ಲಿ ಹೋಗಿ ತೋರಿ ಕೊಡ್ರಿ ನೀವು.
ಇವ್ರ ಮಗಾರಿನ ನಾನು ತಗೊಳವ್ ರೊಕ್ಕ ಇವು.
ಮಾಡ್ತಾರೆ.
ಇವ್ರ ರೊಕ್ಕ ನಾನು ತಗೊಳವ್ರಿ.
ಅದ್ ತಪ್ಪಲ್ಲ.
ಇದ್ ರೊಕ್ಕ ನಾನು ತಗೊಳವ್.
थोड़े ही ले हो क्या लाइन है.
ನಿಮ್ಮ ಅವ್ವ ಅಲ್ರಿ, ಬಂದ್ ಯಾಕೆ ತಗೊಳತ್ತಿಲ್ಲ ಸರ್?
ಈಗ ನಾವು ತಗೊಳಂಗಿಲ್ಲ, ಯಾರು ನಾವು ತಗೊಳಂಗಿಲ್ಲ. ಮತ್ ನಮ್ದು ಯಾರು ತಗೊಳಂಗಿಲ್ಲ. ನಾವ್ ಇಲ್ಲೇ ಬಂದ್ ಕಟ್ಟಿದೀವಿ.
ಕೈಪಲ್ಲಿಗೆ ಹೋಗಿದ್ದೀವಿ ನಾವ್ ತಗೋಲಿಲ್ರಿ ಅದನ್ನ.
ಮಾರ್ಕೆಟ್ನಾಗ ಈಗ ಸಂತಿ ತಗೊಂಡ್ ಬರಕ ಯಾರು ತಗೊಳಕ್ತಿಲ್ಲ.
ಅದೇ ಎದಕ್ ತೊಲತ್ತಿಲ್ರಿ?
ಆದ್ರ ನಿಮಗ ಕೇಳಾಕ್ತಿವಿ, ಎದಕ್ ತಗೊಳಕ್ತಿಲ್ಲ?
ಬ್ಯಾಂಕ್ ಹೋಗಿ ಕೊಡೋಗ್ರಿ ಅತ್ತಾರ್ರಿ.
ಈಗ ಅದನ್ನ ಹೊಳ್ ತಗೊಳಕ್ತಿರ್, ಬ್ಯಾರೆ ಕೊಡ್ರಿ.
ಬ್ಯಾಂಕ್ ಹೋಗ್ರಿ ಕೊಡತ್ತಾರ್ರಿ ಅವ್ರು.
ನೋಟ್ ಅದ ರೀ. ಯಾವ ಸರ್?
ಇಲ್ರಿ, ಬ್ಯಾಂಕ್ ಹೋಗಿ ಕೊಡ ಅಂದ್ರಿ.
ಅಲ್ಲೇ ಅಲ್ಲ, ನಾವು ಮಾಡ್ಬೋದು, ನಾವು ಅಷ್ಟೇ ರೀ.
ಮಾಡಿ, ಓಕೆ, ಮಾಡಿ ಸರ್. ಮಾಡಿ ಸರ್.
ನಿಮ್ಮ ಒಂದೇ ಅದನ್ರಿ mobile?
Okay okay sir.
ಇವ್ ನೋಟ್ ವ್ಯಾಲಿಡ್ ಅದಾವ, ಕಸ್ಟಮರ್ ತಗೊಳತ್ತಿಲ್ಲ, ಕಸ್ಟಮರ್ ಅವ್ರು ಇದಾರ, ಇವ್ರು ಬಂದ್ ರೊಕ್ಕ ಕ್ರಿಯೇಟ್ ಮಾಡ್ತಾರೆ.
ಸರ್, ಕಸ್ಟಮರ್ ಹೇಳ್ತಾ ಇದ್ದಾರೆ, ಅದು ನೋಟ್ ಕಸ್ಟಮರ್ ಇಲ್ಲೇ ಇದ್ದಾರೆ ಸರ್.
ನದಾಫ್ ಅವರು.
ಹಾ, ಓಕೆ ಸರ್.
ಬೋಲ್ ಚಲ್ತಾನೆ ಬೋಲ್.
बाहर नहीं लेते हैं अभी।
बाहर नहीं लेगा तो ले यो.
नहीं नहीं नहीं, बाहर नहीं ले रहे हैं, एक्सचेंज करको दो कर।
ನೀವು ಹೊರ ಹೋಗಿರಿ ಅಮ್ಮ.
जरा बदल सारखा आने होता नहीं.
ಹೊರ ಹೋಗಿ ಕೇಳಿರಿ, ಕ್ಯಾಶ್ ಕೇಳಿರಿ. ಹೊರಗೆ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಬೋಲ್ लेने होता नहीं.
ಹೊರಗ್ ತಗೊಳತ್ತಂತಾರೆ. ಇಲ್ಲೇ ತಗೊಂಡ್ರಿಲ್ಲ, ಯಾರು ತಗೊಂಡಿಲ್ಲ?
ಹಾ, ಎಕ್ಸ್ಚೇಂಜ್ ಮಾಡಿ ಕೊಡತ್ರಿ, ಹೊರಗೆ ತಗೊಳಂಗಿಲ್ಲ, ಎಕ್ಸ್ಚೇಂಜ್ ಮಾಡಿ ಕೊಡತ್ ಹೇಳ್ರಿ ಅವ್ನು.
दूसरे जरा में चाहिए होने.
500 ರೂಪಾಯಿ ಬೇರೆ ಕೊಡತ್ ಹೇಳ್ರಿ.
ಅಲ್ಲ, ಪ್ರಾಬ್ಲಮ್ ಅಲ್ಲ, ನೀವು ಅಲ್ಲಿ ಹೋಗಿ ಕೇಳ್ರಿ. ಅಲ್ಲಿ ಬಂದಿಲ್ಲ, ಯಾರು ಇಡೋವರೆಗೂ ಕೊಟ್ಟಿಲ್ಲ. ನೀವು ಕ್ರಿಯೇಟ್ ಮಾಡಲ್ಲ.
नहीं नहीं, उन्होंने नहीं लेगा तो करने आता हो.
नको कर, बोल छोड़ तो खुला.
दूसरे देव जी.
ये तो मैं तेरे नाम पर
चाहिए वो 500 की होते.
कस्टमर के ऊपर डाल रहा हूँ पैसे.
बहुत नहीं जरे हैं जो.
ನಿಮ್ದು ಏನೂ ಇಲ್ಲ ಅದು. ಇವ್ರವ್ರು ಕ್ರಿಯೇಟ್ ಮಾಡ್ತಾರೆ, ಅಲ್ಲಿ ಹೋಗಿ ತೋರಿ ಕೊಡ್ರಿ ನೀವು.
ಇವ್ರ ಮಗಾರಿನ ನಾನು ತಗೊಳವ್ರಿ ರೊಕ್ಕ ಇವು.
ಮಾಡ್ತಾರೆ.
ಇವ್ರ ರೊಕ್ಕ ನಾನು ತಗೊಳವ್ರಿ.
ಅದು ತಪ್ಪಲ್ಲ.
ಇದ್ ರೊಕ್ಕ ನಾನು ತಗೊಳವ್ರಿ.
थोड़े ही ले यो क्या लाइन है.
ನಿಮ್ಮ ಅವ್ವ ಅಲ್ರಿ, ಬಂದು ಯಾಕೆ ತಗೊಳತ್ತಿಲ್ಲ ಸರ್?
ಈಗ ನಾವು ತಗೊಳಂಗಿಲ್ಲ, ಯಾರು ನಾವು ತಗೊಳಂಗಿಲ್ಲ, ಮತ್ ನಮ್ದು ಯಾರು ತಗೊಳಂಗಿಲ್ಲ. ನಾವ್ ಇಲ್ಲೇ ಬಂದ್ ಕಟ್ಟಿದೀವಿ ಹೊಳ್ಳಿ.
ಕೈಪಲ್ಲಿಗೆ ಹೋಗಿದ್ದೀವ್ರ, ನಾವ್ ತಗೋಲಿಲ್ರಿ ಅದನ್ನ.
ಮಾರ್ಕೆಟ್ನಾಗ ಈಗ ಸಂತಿ ತಗೊಂಡ್ ಬರಕ ಯಾರು ತಗೊಳಕ್ತಿಲ್ಲ.
ಅದೇ ಎದಕ್ ತೊಲತ್ತಿಲ್ರಿ?
ಆದ್ರ ನಿಮಗ ಕೇಳಾಕ್ತಿವಿ, ಎದಕ್ ತಗೊಳಕ್ತಿಲ್ಲ?
ಬ್ಯಾಂಕ್ ಹೋಗಿ ಕೊಡೋಗ್ರಿ ಅತ್ತಾರ್ರಿ.
ಈಗ ಅದನ್ನ ಹೊಳ್ಳಿ ತಗೊಳಕ್ತಿರ್, ಬ್ಯಾರೆ ಕೊಡ್ರಿ.
ಬ್ಯಾಂಕ್ ಹೋಗ್ರಿ ಕೊಡತ್ತಾರ್ರಿ ಅವ್ರು.
ನೋಟ್ ಅದ ರೀ. ಯಾವ ಸರ್?
ಇಲ್ರಿ, ಬ್ಯಾಂಕ್ ಹೋಗಿ ಕೊಡ ಅಂದ್ರಿ.